ಓಕೆ, ಈಗ ಬರ್ತೀನಿ ಹುಡುಗಿರ್ ವಿಷಯಕ್ಕೆ ಬರಲೇಬೇಕು. ಮೇಯ್ನಾಗಿ ಒಂದು ಪಟಾಪಟ ಅಂತ ಹೇಳಬೇಕಾಯ್ತಾ?
ಓಕೆ, ಡನ್ ಡನ್.
ನಾನೊಂದು ನಾಲ್ಕು ಕ್ವಶನ್ ಕೇಳ್ತೀನಿ.
ಹ್ಞೂ,
ನಿಮ್ಮ ಬ್ಯೂಟಿ ಸೀಕ್ರೆಟ್ ಏನು?
ಬ್ಯೂಟಿ ಸೀಕ್ರೆಟ್ ಏನೂ ಇಲ್ಲ. ಟು ಬಿ ಆನೆಸ್ಟ್, ನನ್ನಷ್ಟು ಲೇಸಿ ಯಾರೂ ಇಲ್ಲ ಅಂತ ಅಮ್ಮ ಬೈತಿರ್ತಾರೆ, because I don't take care of my skin only.
Okay
But ಹೇಳಂಗಿದ್ರೆ ಚೆನ್ನಾಗಿ ನೀರು ಕುಡೀರಿ ಅಂತ ಹೇಳ್ತಾರೆ ಎಲ್ರೂ. But I don't know how well it works. ನಾನು because I I even I don't drink water and all. So I think ತುಂಬ ನೀರು ಕುಡಿಬೇಕು to keep your skin hydrated.
Okay, ಎಷ್ಟು ಕಲೆಕ್ಷನ್ ಇದೆ? ಬ್ಯಾಗ್ ಕಲೆಕ್ಷನ್ ಎಷ್ಟಿದೆ?
Bag collections ಹಾಂ ಜಾಸ್ತಿ ಇದೆ, ಒಂದು ಸ್ವಲ್ಪ ಒಂದು ರೇಂಜಿಗೆ ರೆಡ್ ಒಂದು ಸಿಕ್ಸ್ ಟು ಸೆವೆನ್ ಇರ್ಬೋದು.
Okay, dress collection?
Oh, <laughs> dress collection I think ಒಂದು ರೂಮ್ ಪೂರ್ತಿ ನನ್ನ ಡ್ರೆಸ್ಸಸ್ಸೇ ಇರೋದು.
ಓಕೆ, ಈ ಜ್ಯುವೆಲರಿ ಕಲೆಕ್ಷನ್ಸ್ ಎಷ್ಟಿದೆ?
ಅದು ತುಂಬ ಜಾಸ್ತಿನೇ ಇದೆ.
ಹುಡುಗಿರಿಗೆ ಜಾಸ್ತಿ ಆ್ಯಂಗ್ಸೈಟಿ ಆಗುತ್ತೆ. ಆ್ಯಂಗ್ಸೈಟಿ ನಿಮಗೆ ಆಗ್ತಿ ಆಗಿದೆಯಾ, ಆಗ್ತಿದೆಯಾ? ಆದವ್ರಿಗೆ ಏನು ಹೇಳ್ತೀರಾ? ಹ್ಞೂ
ಆಗ್ತಾಯಿತ್ತು, ಬಟ್ ಇವಾಗಿಲ್ಲ. ಆ್ಯಂಡ್ ಆ್ಯಂಗ್ಸೈಟಿ ಏನಕ್ಕಾಗುತ್ತೆ ಅಂದರೆ, ಯುನೋ, ಒಂದು ಕಾನ್ಫಿಡೆನ್ಸ್ ಲೆವೆಲ್ಲು ಕಡಿಮೆ ಆದಾಗ, ಇನ್ನೊಂದು ತುಂಬ ಹೆದ್ರುಕೊಂಡಾಗ. ಸೊ ಕಾನ್ಫಿಡೆನ್ಸ್ನ ಹೆಚ್ಚಿಸ್ಕೋಬೇಕು. ಲೈಕ್ ಬೀಯಿಂಗ್ ಅ ಗರ್ಲ್ ನಾವು ಎಲ್ಲರೂ ತುಂಬ ಸ್ಟ್ರಾಂಗ್ ಆಗಿರಬೇಕು. ಸೊ ಸ್ಟ್ರಾಂಗ್ ಆಗಿದ್ದರೆ I don't think so anxiety ಎಲ್ಲ ನಮ್ಮ ಹತ್ರಕ್ಕೂ ಬರಲ್ಲ ಅನ್ಸುತ್ತೆ.
ಎಸ್, ಇಂಡಸ್ಟ್ರಿಗೆ ಕಾಲಿಡ್ತಾ ಇದ್ದೀರಾ ದೊಡ್ಡ ಪ್ರಣತಿಯಾಗಿ.
ಹ್ಞೂ, <laughs>
ಸೊ ಫೈನಲ್ ಆಗಿ ಏನು ಹೇಳ್ತೀರಾ ಸಿನಿಮಾ ರಂಗದ ಬಗ್ಗೆ?
ತುಂಬ ಖುಷಿ ಆಗ್ತಾ ಇದೆ. ಸಿನಿಮಾ ಇಂಡಸ್ಟ್ರಿ ಲೈಕ್ ತುಂಬ ಚೆನ್ನಾಗಿದೆ, ಒಳ್ಳೆ ವೆಲ್ಕಮಿಂಗ್ ಸಿಕ್ಕಿದೆ. ಸೊ ಅದಕ್ಕೆ ನನ್ನ ಡೈರೆಕ್ಟರ್ ಆ್ಯಂಡ್ ಪ್ರೊಡ್ಯೂಸರ್ ಸರ್ಗೆ I am so grateful. So yeah, ನನ್ನ ಸ್ಮಾಲ್ ಸ್ಕ್ರೀನಲ್ಲಿ ಎಲ್ಲರೂ ಹೇಗೆ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ, ಈಗ ಬಿಗ್ ಸ್ಕ್ರೀನಲ್ಲೂ ನಂಗೆ ನಿಮ್ಮ ಸಪೋರ್ಟ್ ಬೇಕು. ಸೊ ಪ್ಲೀಸ್ ಎಲ್ಲರೂ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ ನನ್ನ ಅಂತ ಕೇಳ್ಕೊಳ್ತೀನಿ.